ನಮ್ಮ ಈ ಮಲಬದ್ಧಹರ ಚೂರ್ಣ ತೆಗೆದುಕೊಳ್ಳೋದ್ರಿಂದ ಅವ್ರಿಗೆ ಮೋಷನ್ನು ಕ್ಲೀನಾಗಿ ಒಂದೇ ಸಾರಿ ಹೊಟ್ಟೆ ಕ್ಲೀನಾಗಿ ಆಗುತ್ತೆ. ದಿವಸ ರಾತ್ರಿ ಊಟ ಆದಮೇಲೆ ಒಂದು ಲೋಟ ಒಂದು ಲೋಟ ನೀರಿಗೆ ಇದು ಒಂದು ಟೀ ಸ್ಪೂನ್ ಹಾಕಿಬಿಟ್ಟು ಕುದಿಸ್ಬೇಕು. ಒಂದು ನೂರ ಇಪ್ಪತ್ತು ಎಮ್ ಎಲ್ ವಾಟ್ರ್ ಹಾಕಿದರೆ ಅದು ಮೂವತ್ತರಿಂದ ನಲ್ವತ್ತು ಎಮ್ ಎಲ್ ಆಗಬೇಕು. ದಿವಸ ರಾತ್ರಿ ಊಟ ಆದಮೇಲೆ ಒಂದು ಸಾರಿ ತೆಗೆದುಕೊಂಡ್ರೆ ಸಾಕು, ನಿಮ್ಮ ಹೊಟ್ಟೆಯಲ್ಲಿರುವ ಟಾಕ್ಸಿನ್ಸ್ ಎಲ್ಲ ವೇಸ್ಟ್ ಏನಾಗಿರುತ್ತೆ, ದಿವಸ ಇವತ್ತು ತಿಂದಿದ್ದ ಆಹಾರ ನಾಳೆ ಹೋಗಬೇಕು. ಒಂದು ಮ ಒಬ್ಬ ಮನುಷ್ಯ ತಿಂದ ಆಹಾರ ನಾಳೆ ಹೋಗಬೇಕಂದ್ರೆ ಮೂವತ್ತಾರು ಗಂಟೆ ಬೇಕು. ನೀವೇನು ಮಾಡ್ತೀರಾ, ನಲವತ್ತೆಂಟು ಗಂಟೆ, ಒಬ್ಬೊಬ್ರಿಗೆ ಎರಡು ದಿವಸ ಮೂರು ದಿವಸ ಆದರೂ ಮೋಷನ್ ಸರಿಯಾಗಿ ಆಗೋದಿಲ್ಲ. ಅದೇನಾಗುತ್ತೆ, ಈ ಥರ ಧಾತುಗಳಲ್ಲೆಲ್ಲ ಅದು ಹೋಗಿ ಶೇಖರಣೆ ಆಗಿ ನಾನಾ ಥರದ ಸಮಸ್ಯೆಗಳು, ಕಾಯಿಲೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಅದೇ ಅಸ್ಥಿಧಾತುವಲ್ಲಿ ಹೋದರೆ ಅದೇ ಹೇಳ್ತೀನಲ್ಲ, ಆಮ ಅಂತ ಹೇಳ್ತೀವಿ ನಾವು. ಅದೇನಾಗುತ್ತೆ, ಅನ್ಡೈಜೆಸ್ಟೆಡ್ ಫುಡ್, ಡೈಜೆಸ್ಟ್ ಆಗಿರುವಂಥ ಟಾಕ್ಸಿನ್ಸ್ ಹೊರಗಡೆ ಹೋಗಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅಸ್ಥಿಧಾತುವಲ್ಲಿ, ಅಸ್ಥಿ ಅಂತ ಹೇಳಿದ್ರೆ ನಿಮ್ಮ ಬೋನ್ಸಲ್ಲೆಲ್ಲ ಶೇಖರಣೆ ಆಗಿ ನಿಮ್ಮ ನಿಮಗೆ ಈವನ್ ಆಮವಾತ, ರಮ ರೊಮ್ಯಾಟಿಡ್ ಆರ್ಥರೈಟಿಸ್ ಅಂತ ಕೂಡ ಬರುತ್ತೆ. ಸೊ ಮಲಬದ್ಧತೆ ಅನ್ನೋದು ಸಾಮಾನ್ಯ ಸಾಧಾರಣವಾದ ಸಮಸ್ಯೆ ಅಲ್ಲ. ನೀವು ಚಿಕ್ಕ ಕ ಚಿಕ್ಕದಿದ್ದಾಗಲೇ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಸರ್ವೇ ರೋಗ ಮಲವಶಃ. ಸೊ ಹಾಗಾಗಿ ನೀವು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು. ಕಂಪಲ್ಸರಿ ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು. ಕಂಪಲ್ಸರಿ ಒಬ್ಬ ಮನುಷ್ಯ ಆರೋಗ್ಯವಾಗಿರ್ಬೇಕಂತ ಹೇಳಿದ್ರೆ ಕಂಪಲ್ಸರಿ ಸರಿಯಾಗಿ ಇಂಟೇಕ್ ಆಫ್ ಗುಡ್ ವಾಟರ್ ಅಂತ ಹೇಳಿದ್ರೆ ಅವ್ರಿಗೆ ಕರೆಕ್ಟಾಗಿ ನೀರು ಕುಡಿಬೇಕು. ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು. ಸೊ ಹಾಗೆ ನೀವು ಸರಿಯಾದ ಪ್ರಮಾಣದಲ್ಲಿ ಊಟ ಮಾಡಬೇಕು. ನಿಮ್ಮ ಡಯಟ್ ಕೂಡ ಒಂದು ಇನ್ಕ್ಲೂಡ್ ಆಗುತ್ತೆ. ನೀವು ಫೈಬರ್ ರಿಚ್ ಫುಡ್ ಊಟ ಮಾಡಬೇಕು. ಏನಂತ ಹೇಳಿದ್ರೆ ಸೊಪ್ಪು ತರಕಾರಿಗಳ್ನ ಇನ್ಕ್ಲೂಡ್ ಮಾಡ್ಕೋಬೇಕು. ಸೊ ಇವೆಲ್ಲ ಮಾಡೋದ್ರಿಂದ ನೀವು ಈ ಈ ಚೂರ್ಣ ತೆಗೆದುಕೊಳ್ಳೋದ್ರ ಜೊತೆಗೆ ನಿಮ್ಮ ಆಹಾರ ಪದ್ಧತಿ ಹಾಗೂ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯ ಸ್ವಸ್ಥವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಖ್ಯಾತ ಆಯುರ್ವೇದಿಕ್ ತಜ್ಞರು, ಆಯುರ್ವೇದಿಕ್ ಡಾಕ್ಟ್ರು ಸೊ ನಮ್ಮೊಟ್ಟಿಗಿದ್ದಾರೆ. ನಿಮ್ಮ ಸಮಸ್ಯೆಗಳು ಕೂಡ ನೀವು ನಮಗೆ ಕಮೆಂಟ್ ಕೂಡ ಮಾಡ್ಬೋದು, ಹಾಗೆ ನೇರವಾಗಿ ಅವರು ಕೂಡ ತಿಳಿಸ್ಬೋದು. ಸರ್ ನನಗೆ ಈ ಥರ ಸಮಸ್ಯೆ ಇದೆ, ಸರ್ ನನಗೆ ಈ ಥರ ತೊಂದರೆ ಇದೆ, ಇದಕ್ಕೆ ನಿಮ್ಮ ಆಯುರ್ವೇದದಲ್ಲಿ ಯಾವ್ದಾದ್ರು ಪರ್ಮನೆಂಟ್ ಪರಿಹಾರ ಇದೆಯಾ ಅಂತಲೂ ಕೂಡ ನೀವು ಕೇಳ್ಕೊಳ್ಬೋದು.
ಇವತ್ತು ನಾನು ಮಲಬದ್ಧಹರ ಚೂರ್ಣದ ಉಪಯೋಗಗಳ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಯಾರ್ಯಾರು ತೆಗೆದುಕೊಳ್ಬೋದು ಅನ್ನೋದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ. ಮೇನಾಗಿ ಇದಕ್ಕೆ ಮಲಬದ್ಧಹರ ಚೂರ್ಣ ಅಂತ ಹೇಳ್ತೀವಿ. ಇದಕ್ಕೆ ಮೇ ಇದು ಯಾರ್ಯಾರು ತೆಗೆದುಕೊಳ್ಬೋದು, ಹೆಸರಲ್ಲೇ ಇದೆ, ಹೆಸರಲ್ಲೇ ಇದೆ ಮಲಬದ್ಧಹರ ಚೂರ್ಣ ಅಂತ. ಸೊ ಆ ಕಡೆ ನೋಡಲಿ, ಈ ಕಡೆ ಅಲ್ಲೇ.
ಇಲ್ಲಿ ಇಲ್ಲಿ ನೋಡ್ಕೊಂಡು ಹೇಳಿ, ಕ್ಲೋಸ್ ಅಪ್ ಇರ್ತದೆ.
ಹ್ಞೂ ಇವತ್ತು ನಾನು ನಿಮಗೆ ಮಲಬದ್ಧಹರ ಚೂರ್ಣದ ಉಪಯೋಗಗಳ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ, ಈಗ ಹಾಂ ಹಾಂ ಹಂಗೆ ಹೇಳಿ.
ಇದನ್ನು ಯಾರ್ಯಾರು ತೆಗೆದುಕೊಳ್ಬೋದು, ಯಾರ್ಯಾರಿಗೆ ಸಮಸ್ಯೆ ಇರುತ್ತೆ, ಯಾರ್ಯಾರು ತೆಗೆದುಕೊಳ್ಬೋದು, ಹಾಗಾಗಿ ಹಾಗೂ ಏನೇನು ಸಮಸ್ಯೆಗಳು ಇರುತ್ತೆ, ಅದರ ಸಿಮ್ಟಮ್ಸ್ ಏನು, ಅದಕ್ಕೆ ಟ್ರೀಟ್ಮೆಂಟ್ ಏನು ಅನ್ನೋದ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟ್ಗೆ ಈಗ ಯಾರ್ಯಾರು ತೆಗೆದುಕೊಳ್ಬೋದು, ಮೇನಾಗಿ ಕೂತ್ಕೊಂಡು ಕೆಲಸ ಮಾಡುವಂಥವ್ರಿಗೆ, ಸೆಡೆಟರಿ ಲೈಫ್ ಸ್ಟೈಲ್, ಸ್ಪೆಷಲಿ ಟೈಲರ್ಸ್ಗೆ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ, ಡ್ರೈವರ್ಸ್ಗಳಿಗೆ, ಈವನ್ ಇಂಜಿನಿಯರ್ಸ್ ಕೂಡ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಅದು ಒಂದು ಮೇನ್ ಪ್ರಾಬ್ಲಮ್ ಆಗುತ್ತೆ. ಸೊ ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗಲಿಲ್ಲ ಅಂತ ಹೇಳಿದರೆ ನಿಮಗೆ ಮೋಷನ್ನು ಸರಿಯಾಗಿ ಬರೋದಿಲ್ಲ, ಅದು ಮೇನ್ ಕಾರಣ. ಸೊ ಈ ಈ ಥರದಲ್ಲಿ ಕೆಲಸ ಮಾಡುವಂಥವ್ರು, ಈವನ್ ನೈಟ್ ಡ್ಯೂಟಿ ಕೆಲಸ ಮಾಡುವಂಥವ್ರಿಗೂ ಕೂಡ ಸರಿಯಾಗಿ ಮೋಷನ್ ಆಗೋದಿಲ್ಲ. ಸೊ ಅಂಥವ್ರು ತೆಗೆದುಕೊಳ್ಬೋದು. ಆಮೇಲೆ ಏನಂತ ಹೇಳಿದರೆ ಸರಿಯಾಗಿ ಮೋಷನ್ನು ತುಂಬ ಪೇನ್ಫುಲ್ಲಾಗಿ ಮೋಷನ್ ಪಾಸ್ ಮಾಡ್ತಾ ಇರ್ತಾರೆ, ತುಂಬ ಹಾರ್ಡ್ ಆಗಿರುತ್ತೆ, ತುಂಬ ಹಾರ್ಡ್ ಆ್ಯಂಡ್ ಡ್ರೈ ಆಗಿ ಮೋಷನ್ ಪಾಸ್ ಮಾಡ್ತಾರೆ ಹಾರ್ಡಾಗಿ. ಯಾಕಂದರೆ ಅವರು ಸರಿಯಾಗಿ ನೀರು ಕುಡಿಯೋದಿಲ್ಲ, ಆ ಪ್ರಾಬ್ಲಮಿಂದ ಅವ್ರಿಗೆ ಮೋಷನ್ ತುಂಬ ಗಟ್ಟಿಯಾಗಿ ಪಾಸ್ ಆಗುತ್ತೆ, ಇಲ್ಲಾಂದರೆ ತುಂಬ ಪೇನ್ಫುಲ್ಲಾಗಿ ಪಾಸ್ ಆಗುತ್ತೆ, ಇಲ್ಲಾಂದರೆ ಅವ್ರಿಗೆ ಮೋಷನ್ ಮಾಡಿ ಆದಮೇಲೆ ತುಂಬ ಉರಿ ಬರುವಂಥದ್ದು. ಯಾಕಂದರೆ ಅದು ಮೋಷನ್ ಅನ್ನೋದು ಅದೊಂದು ಅದು ಚಿಕ್ಕ ಪ್ರಾಬ್ಲಮ್ ಅಲ್ಲ, ಅದು ತುಂಬ ಅದು ಚಿಕ್ಕ ಸಮಸ್ಯೆನೇ ದೊಡ್ಡದಾಗಿ ಕನ್ವರ್ಟ್ ಆಗುತ್ತೆ. ಅದು ಯಾ ಯಾಕೆ ಈ ಥರ ಎಲ್ಲ ಸಮಸ್ಯೆಗಳಾಗುತ್ತೆ ಅಂತ ಹೇಳಿದರೆ, ನೀವು ಇನ್ಕಮ್ ಇರ್ರೆಗ್ಯುಲರಾಗಿ ಊಟ ಮಾಡೋದು, ಇರ್ರೆಗ್ಯುಲರ್ ಟೈಮಲ್ಲಿ ಊಟ ಮಾಡೋದು, ಇರ್ರೆಗ್ಯುಲರ್ ಟೈಮಲ್ಲಿ ಬೌಲ್ ಮೂಮೆಂಟ್ ಇರುತ್ತೆ. ನೀವು ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಊಟ ಮಾಡಿದ್ರೆ ಕರೆಕ್ಟ್ ಟೈಮಿಗೆ ಮೋಷನ್ ಬರುತ್ತೆ. ನೀವು ಇನ್ಕಂಪ್ಲೀಟಾಗಿ ಊ ಯಾವಾಗೂ ಇರ್ರೆಗ್ಯುಲರಾಗಿ ಬೆಳಗ್ಗೆ ಊಟ ಮಾಡೋದನ್ನು ಹನ್ನೆರಡು ಗಂಟೆಗೆ ತಿನ್ನೋದು, ರಾತ್ರಿ ಹತ್ತು ಗಂಟೆಗೆ ಊಟ ಮಾಡಿ ಮಲಗಿಬಿಡೋದು, ಈ ಥರ ಮಾಡೋದ್ರಿಂದ ಇರ್ರೆಗ್ಯುಲರ್ ಫುಡ್ ಹ್ಯಾಬಿಟ್ಸ್ ಇರೋದ್ರಿಂದ ನಿಮಗೆ ಮೋಷನ್ ಕರೆಕ್ಟ್ ಟೈಮ್ಗೆ ಬರೋದಿಲ್ಲ. ಆಮೇಲೆ ನೀವು ನಿದ್ದೆಗೆಡಬಾರ್ದು, ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಬಾರ್ದು. ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳೋದ್ರಿಂದ ಕೂಡ ನಿಮಗೆ ಮೋಷನ್ನು ಸರಿಯಾಗಿ ಆಗೋದಿಲ್ಲ. ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ಜಾಸ್ತಿ ನೀವು ಸ್ಟ್ರೆಸ್ ತೆಗೆದುಕೊಂಡ್ರೆ ವಾತ, ದೇಹದಲ್ಲಿ ವಾತ ಜಾಸ್ತಿ ಆಗುತ್ತೆ, ಚಲನೆ ಜಾಸ್ತಿ ಆಗುತ್ತೆ. ನೀವು ಏನಂತ ಹೇಳಿದ್ರೆ ದೇಹದಲ್ಲಿ ನೀವು ನಾವು ತಿಂದ ಆಹಾರ ಜೀರ್ಣ ಆಗಬೇಕಂತಂದರೆ ಬ್ರೈನಿಂದ ನಮಗೆ ಹೊಟ್ಟೆಗೆ ಹತ್ತು ಹಲವಾರು ರಸಗಳು ಬೇಕು, ರಿಲೀಸ್ ಆಗಬೇಕು. ಬ್ರೈನಿಂದ ನಿಮಗೆ ಸಿಗ್ನಲ್ ಕಳಿಸ್ಬೇಕು ಹೊಟ್ಟೆಗೆ ರ ಡೈಜೆಷನ್ ಆಗಲಿಕ್ಕೆ. ಅದೇನಾಗುತ್ತೆ, ಇಂಪೇರ್ ಆಗುತ್ತೆ. ನಿಮಗೆ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಂಡು ನಿದ್ದೆ ಸರಿಯಾಗಿ ಮಾಡಲಿಲ್ಲ ಅಂದರೆ ಅಲ್ಲಿ ಸರಿಯಾಗಿ ಸಿಗ್ನಲ್ ಆಗೋದಿಲ್ಲ. ಸೊ ಹಾಗಾಗಿ ನಿಮಗೆ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಸೊ ಅಂಥವ್ರಿಗೆ ಆಮೇಲೆ ಮೇಯ್ನಾಗಿ ಆಮೇಲೆ ಜಾಸ್ತಿ ಸರಿಯಾಗಿ ಮೋಷನ್ ಹೋಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ಕಿನ್ ಅಲರ್ಜಿಸ್ ಬರ್ ಬರ್ಬಹುದು. ಅಂಥವ್ರು ತೆಗೆದುಕೊಳ್ಳ ಅಂಥವ್ರು ಕೂಡ ತೊಗೋಬೋದು ಈ ಮೆಡಿಸಿನ್ನ. ಸೊ ಮೇಯ್ನಾಗಿ ಇವೆಲ್ಲ ಕಾರಣಗಳಾಗುತ್ತೆ. ಇದ್ರದ್ದು ಏನು ಸಿಮ್ಟಮ್ಸ್ ಇರುತ್ತೆ ಅಂತ ಹೇಳಿದ್ರೆ, ನಿಮಗೆ ಸರಿಯಾಗಿ ಮೋಷನ್ ಆಗೋದಿಲ್ಲ, ಸ್ವಲ್ಪ ಗ್ಯಾಸ್ ಗ್ಯಾಸ್ ಹೋಗ್ತಾ ಇರುತ್ತೆ, ಹೊಟ್ಟೆ ಉಬ್ಬರ ಅನಿಸುತ್ತೆ, ಲಾಸ್ ಆಫ್ ಎಪಟೈಟ್ ಅಂತಂದರೆ ನಿಮಗೆ ಹಸಿವೆ ಆಗೋದಿಲ್ಲ, ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ನಿಮಗೆ ಸರಿಯಾಗಿ ಜೀರ್ಣ ಆಗಲಿಲ್ಲ ಅಂದರೆ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ನಿಮ್ಗೆ ಯಾವುದ್ರಲ್ಲಿ ಆಮೇಲೆ ಲೆಥರ್ಜಿ ಅಂದರೆ ಲೇಸಿನೆಸ್ ಇರುತ್ತೆ, ತುಂಬ ನಿಮ್ಗೆ ಯಾವುದ್ರಲ್ಲೂ ಇಂಟ್ರೆಸ್ಟೇ ಬರೋದಿಲ್ಲ, ಲೇಸಿನೆಸ್ ಇರುತ್ತೆ. ಹಾಂ, ಸೊ ಇವೆಲ್ಲ ಸಿಮ್ಟಮ್ಸ್ ಆಗುತ್ತೆ. ಇವನ್ ಸ್ಕಿನ್ ಅಲರ್ಜಿ, ಈಚಿಂಗ್ ಕೂಡ ಆಗುತ್ತೆ. ಸೊ ಅದು ಕೂಡ ಮೇನ್ ಕಾರಣ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾರೆ ಆಯುರ್ವೇದದಲ್ಲಿ ಸರ್ವೇ ರೋಗ ಮಲವಶಃ ಅಂತ ಹೇಳ್ತೀವಿ. ಮಲವಶ ಅಂತ ಹೇಳಿದ್ರೆ ಎಲ್ಲ ರೋಗಕ್ಕೂ ಮೇನ್ ರೀಸನ್ನು ನಿಮ್ಮ ಹೊಟ್ಟೆ. ಹೊಟ್ಟೆಯಲ್ಲಿ ಏನಂದರೆ ಮಲ, ನಿಮ್ಮ ಸರಿಯಾಗಿ ನಾವು ತಿಂದ ಆಹಾರ ಆ ಟಾಕ್ಸಿನ್ಸ್ ಏನಿರುತ್ತೆ ಹೊರಗಡೆ ಹೋಗಬೇಕು. ಹೋಗಲಿಲ್ಲ ಅಂದರೆ ಸಾವಿರಾರು ಅದು ಬೇರೆ ಬೇರೆ ತಿರ ಬೇರೆ ಬೇರೆ ಥರದ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುತ್ತೆ. ಅದಕ್ಕೂ ಒಂದು ಹೇಳ್ತೀವಿ ನಾವು, ಏನಂತ ಹೇಳಿದರೆ ಸಮದೋಷ ಸಮಧಾತು ಸಮ ಅಗ್ನಿ ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನಸ್ಸ ಇತಿ ಸ್ವಸ್ಥ್ಯ ಬಿದಿಯತೆ ಅಂತ ಹೇಳ್ತೀವಿ ನಾವು. ಸಮದೋಷ ಅಂತ ಹೇಳಿದರೆ ನಮ್ಮ ವಾತ ಪಿತ್ತ ಕಫ ಕರೆಕ್ಟಾಗಿರಬೇಕು, ನಮ್ಮ ದೋಷಗಳು ಸಮನಾಗಿ ಇರಬೇಕು. ಸಮಧಾತು ಅಂತ ಹೇಳಿದರೆ ನಮಗೆ ಸಪ್ತ ಧಾತುಗಳಿಂದ ನಮ್ಮ ದೇಹ ಕೂಡಿರುತ್ತೆ. ಸಪ್ತಧಾತು ಅಂತ ಹೇಳಿದ್ರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಸೊ ಈ ಸಪ್ತಧಾತುಗಳಿಂದ ನಾವು ನಾವು ತಿನ್ನೋ ಆಹಾರದಿಂದ ಇವೆಲ್ಲ ಫಾರ್ಮೇಷನ್ ಆಗುತ್ತೆ. ಸೊ ಅದು ಕೂಡ ನಿಮಗೆ ಕರೆಕ್ಟಾಗಿರಬೇಕು. ಸಮ ಅಗ್ನಿ.
ಮೇನಾಗಿ ಹೇಳಿದರೆ ನಿಮ್ಮ ಅಗ್ನಿ ಡೈಜೆಸ್ಟಿವ್ ಫೈರ್ ಕರೆಕ್ಟಾಗಿರಬೇಕು. ಡೈಜೆಸ್ಟಿವ್ ಫೈರ್ ಕರೆಕ್ಟಾಗಿದ್ದರೆ ಮಲಕ್ರಿಯ ಅಂತ ಹೇಳಿದ್ರೆ ನಿಮಗೆ ಮಲ ಮೂತ್ರ ವಿಸರ್ಜನೆ ಕರೆಕ್ಟಾಗಿ ಆಗುತ್ತೆ. ಪ್ರಸನ್ನ ಆತ್ಮ ಇಂದ್ರಿಯ ಮನಸ್ಸ ಅಂತ ಹೇಳಿದರೆ ನಿಮಗೆ ಬಾಡಿ ಮೈಂಡ್ ಆ್ಯಂಡ್ ನಿಮ್ಮ ಮನಸ್ಸನ್ನು ಏನಿರಬೇಕು, ಖುಷಿಯಾಗಿರಬೇಕು, ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಬಾರ್ದು. ಅದಕ್ಕೆ ಹೇಳೋದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ಕಂಪಲ್ಸರಿ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ಯೋಗಾಸನ ಮಾಡಬೇಕಂತ ಅದಕ್ಕೆ ಹೇಳೋದು. ಆವಾಗ ಇತಿ ಸ್ವಸ್ಥ್ಯ ಬಿದಿಯತೆ, ಆವಾಗ ಮನುಷ್ಯ ಸ್ವಸ್ಥವಾಗಿರ್ತಾನೆ ಅಂತ ನಾವು ಹೇಳ್ಬೋದು. ಸೊ ಅದನ್ನೇ ನಾನು ನಿಮಗೆ ಉಲ್ಟಾ ಹೇಳೋಕೆ ಹೋದರೆ ಅದೇ ಶ್ಲೋಕನ ನಿಮಗೆ ಏನಂತ ಹೇಳಿದರೆ, ಪ್ರಸನ್ನ ಆತ್ಮ ಇಂದ್ರಿಯ ಮನಸ್ಸ, ನೀವು ಸರಿಯಾಗಿ ನೀವು ಟೆನ್ಷನ್ ತೆಗೆದುಕೊಂಡು ಸ್ಟ್ರೆಸ್ ತೆಗೆದುಕೊಂಡ್ರೆ ಏನಾಗುತ್ತೆ, ಮಲಕ್ರಿಯೆ ಕರೆಕ್ಟಾಗಿ ಆಗೋಲ್ಲ. ನೀವು ಸರಿಯಾಗಿ ನಿದ್ದೆ ಮಾಡಲಿಲ್ಲ ಅಂತ ಹೇಳಿದರೆ ಮಲಕ್ರಿಯೆ ಕರೆಕ್ಟಾಗಿ ಆಗೋದಿಲ್ಲ, ನಿಮಗೆ ಮೋಷನ್ನು ಕರೆಕ್ಟಾಗಿ ಆಗೋದಿಲ್ಲ. ಮೋಷನ್ ಕರೆಕ್ಟಾಗಿ ಆಗಲಿಲ್ಲ ಅಂತ ಹೇಳಿದರೆ ಸಮ ಅಗ್ನಿ, ನಿಮಗೆ ಡೈಜೆಸ್ಟಿವ್ ಫೈರ್ ಕರೆಕ್ಟಾಗಿ ಡೈಜೆಷನ್ ಪ್ರಾಪರಾಗಿ ಡೈಜೆಷನ್ ಆಗಲ್ಲ. ಸೊ ಸರಿಯಾಗಿ ಡೈಜೆಷನ್ ಆಗಲೇ ಆಗದೇ ಇದ್ದರೆ ಏನಾಗುತ್ತೆ, ನಿಮಗೆ ಸಮಧಾತು ಅಂತ ಹೇಳಿದ್ರೆ ನಿಮಗೆ ಸಪ್ತ ಧಾತುಗಳ ಫಾರ್ಮೇಷನ್ ಕರೆಕ್ಟ್ ಆಗಲ್ಲ. ಫಸ್ಟ್ ರಸಧಾತು ಅಂತ ತೆಗೆದುಕೊಂಡ್ರೆ ನಾವು ತಿಂದ ಆಹಾರ ರಸದ ಸಾರ ಭಾಗ ಕಿಟ್ಟ ಭಾಗ ಅಂತ ಡಿವೈಡ್ ಆಗುತ್ತೆ. ಸಾರ ಅಂತ ಹೇಳಿದ್ರೆ ತಿಂದ ಆಹಾರ ಏನಾಗುತ್ತೆ ಅದು ಫಸ್ಟು ಅದು ಡಿವೈಡ್ ಆಗುತ್ತೆ. ಕಿಟ್ಟ ಅಂತ ಹೇಳಿದ್ರೆ ನಿಮಗೆ ವೇಸ್ಟ್ ಹೊರಗಡೆ ಹೋಗಬೇಕು, ಅದು ಹೋಗಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಸರಿಯಾಗಿ ಫಾರ್ಮೇಷನ್ ಆಗಲ್ಲ. ರಸಧಾತು ಸರಿಯಾಗಿ ಫಾರ್ಮೇಷನ್ ಆಗಲಿಲ್ಲ ಅಂದರೆ ನಿಮಗೆ ಡಿಹೈಡ್ರೇಷನ್ ಆಗುತ್ತೆ, ಟಯರ್ಡ್ನೆಸ್ ಆಗುತ್ತೆ. ನೆಕ್ಸ್ಟ್ ಅಂತ ಹೇಳಿದ್ರೆ ರಕ್ತಧಾತು. ರಕ್ತಧಾತುವಲ್ಲಿ ದುಷ್ಟಿ ಆದರೆ, ನಿಮಗೆ ರಕ್ತ ದುಷ್ಟಿ ಆದರೆ ಮೇಯ್ನಾಗಿ ಸ್ಕಿನ್ ಡಿಸೀಸಸ್ ಬರುತ್ತೆ. ಸ್ಪೆಷಲಿ ಏನಂತ ಹೇಳಿದರೆ ಸ್ಕಿನ್ ಡಿಸೀಸಸ್ ಅಂದರೆ ಅಲರ್ಜಿ, ಈಚಿಂಗ್ ಬರ್ಬೋದು, ನಿಮಗೆ ಡ್ಯಾಂಡ್ರಫ್ ಆಗ್ಬೋದು ಸ್ಕಿನ್ನಲ್ಲಿ, ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ಬೋದು, ಬೇರೆ ಬೇರೆ ಥರದ ಎಕ್ಸಿಮಾ ಆಗ್ಬೋದು, ಬೇರೆ ಬೇರೆ ಥರದ ಕಾಯಿಲೆಗಳಾಗ್ಬೋದು, ಈವನ್ ಅನೆ ಅನೇಮಿಯಾ ಕೂಡ ಆಗ್ಬೋದು. ಸರಿಯಾಗಿ ಫಾರ್ಮೇಷನ್ ಆಗಲಿಲ್ಲ ಅಂದರೆ ನಿಮಗೆ ಈವನ್ ವೀಕ್ನೆಸ್ ಕೂಡ ಆಗುತ್ತೆ. ಸೊ ಅದು ನಿಮಗೆ ಕರೆಕ್ಟಾಗಿ ಇರ್ರೆಗ್ಯುಲರ್, ಹೆಣ್ಮಕ್ಳಲ್ಲಂದ್ರೆ ಕರೆಕ್ಟಾಗಿ ಇರ್ರೆಗ್ಯುಲರ್ ಪೀರಿಯಡ್ ಆಗೋದಿಲ್ಲ, ಸೊ ಅದು ಪ್ರಾಬ್ಲಮ್ ಆಗುತ್ತೆ. ಮಾಂಸಧಾತು ಅಂತ ಹೇಳಿದರೆ ನಿಮಗೆ ಮಸಲ್ ಟಿಶ್ಯೂ, ಮಸಲಲ್ಲೆಲ್ಲ ನಿಮಗೆ ಅದೆಲ್ಲ ಹೋಗಿ ಆ ವೇಸ್ಟ್ ಏನಾಗುತ್ತೆ ಅಲ್ಲೆಲ್ಲ ಹೋಗಿ ಅಲ್ಲಿ ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಈ ಟಾಕ್ಸಿನ್ಸ್ ವೇಸ್ಟ್ ಅನ್ನೋದು ಅಲ್ಲಿ ಹೋಗಿ ಕೂತ್ಕೊಂಡು ನಿಮಗೆ ಒಬೆಸಿಟಿ ಬರ್ಬೋದು. ಅಲ್ಲೆಲ್ಲ ಬೊಟೆಕ್ಸಲ್ಲಿ, ಟ್ರಂಕಲ್ಲಿ ಅಲ್ಲೆಲ್ಲ ನಿಮಗೆ ಕೊಲೆಸ್ಟ್ರಾಲ್ ಅಂಶ ಅಲ್ಲಿ ಶೇಖರಣೆ ಆಗಿ ನಿಮಗೆ ಕೊಲೆಸ್ಟ್ರಾಲ್ ಅನ್ನೋ ಅಂಶ ಬರ್ಬೋದು. ನೆಕ್ಸ್ಟು ಮ ಮೇದಧಾತು ಅಂತಂದರೆ ಕೊಲೆಸ್ಟ್ರಾಲ್, ಮೇನ್ ಅಂದರೆ ಫ್ಯಾಟ್ ಟಿಶ್ಯೂ ಅಂತ. ಅದೆಲ್ಲ ಏನಾಗುತ್ತೆ ಹಾರ್ಟಲ್ಲಿ, ಹಾರ್ಟ್ ಅರೌಂಡ್ the muscles, ನಿಮಗೆ ಹಾರ್ಟಲ್ಲಿ ಇರೋಂಥ ಅಲ್ಲಿ ಹೋಗಿ ನಿಮಗೆ ಶೇಖರಣೆ ಆದರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಇವನ್ ಬ್ರೈನೆಲ್ಲ ಕ್ಲಾಟ್ ಆದರೆ ನಿಮಗೆ ಸ್ಟ್ರೋಕ್ ಆಗ್ಬೋದು. ಅದು ಈವನ್ ಫ್ಯಾಟಿ ಲಿವರ್ ಅಂತ ಹೇಳ್ತೀವಿ. ಫ್ಯಾಟಿ ಲಿವರ್ ಆಗೋದು ಕೂಡ ಅದರಿಂದನೇ. ಮಲಬದ್ಧತೆ ಅನ್ನೋದು ಚಿಕ್ಕ ಸಮಸ್ಯೆ ಅಲ್ಲ, ಅದರಿಂದ ನಾನಾ ಥರದ ಕಾಯಿಲೆಗಳು ಕ್ರಿಯೇಟ್ ಮಾಡುತ್ತೆ. ಸೊ ಅದೇ ಅದೇ ರೀತಿ ಶುಕ್ರಧಾತು ಅಂತ ಹೇಳಿದ್ರೆ ನಿಮಗೆ ರಿಪ್ರೊಡಕ್ಟಿವ್ ಸಿಸ್ಟಮ್ ಕರೆಕ್ಟಾಗಿ ನಿಮಗೆ ಪೀರಿಯಡ್ಸ್, ಹೆಣ್ಮಕ್ಳಲ್ಲಾದರೆ ಪೀರಿಯಡ್ಸ್ ರೆಗ್ಯುಲರಾಗಿ ಆಗಲ್ಲ, ಇವನ್ ಇಂಪಾರ್ಟೆನ್ಸಿ ಕೂಡ ಬರುತ್ತೆ. ಸೊ ಹಾಗಾಗಿ ಮಲ ಮಲಬದ್ಧತೆ ಅನ್ನೋದು ಸಾಧಾರಣ ಕಾಯಿಲೆ ಅಲ್ಲ. ನೀವು ಚಿಕ್ಕದಿದ್ದಾಗಲೇ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಹಾಗಾಗಿ ನೀವು ತಿಂದ ಆಹಾರ ಸರಿಯಾಗಿ ಜೀರ್ಣ ಆಗಲಿಲ್ಲ, ಯಾರ್ಯಾರು ತೆಗೆದುಕೊಳ್ಬೋದು ಹೇಳಿದ ಹಾಗೆ ಮೇಯ್ನಾಗಿ ಸ್ಪೆಷಲಿ ಡ್ರೈವರ್ಸಿಗೆ, ಟೇಲರ್ಸಿಗೆ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ, ಯಾರು ಮನೆಯಲ್ಲಿ ಏಜ್ ಆದವ್ರಿಗೆ.
ಏಜ್ ಆದವ್ರಿಗೆ, ಸ್ಪೆಷಲಿ ಏಜ್ ಎಲ್ಲ ಸೆವೆಂಟಿ ಪ್ಲಸ್ ಆದವ್ರಿಗೆ ಜೀರ್ಣಕ್ರಿಯೆ ಕಡಿಮೆ ಆಗ್ತಾ ಹೋಗುತ್ತೆ, ಅವ್ರಿಗೆ ಪಾಚನ ಶಕ್ತಿ ಅಷ್ಟು ಇರೋದಿಲ್ಲ. ಅಂಥವ್ರು ಕೂಡ ನಮ್ಮ ಈ ಮಲಬದ್ಧಹರ ಚೂರ್ಣ ತೆಗೆದುಕೊಳ್ಳೋದ್ರಿಂದ ಅವ್ರಿಗೆ ಮೋಷನ್ನು ಕ್ಲೀನಾಗಿ ಒಂದೇ ಸಾರಿ ಹೊಟ್ಟೆ ಕ್ಲೀನಾಗಿ ಆಗುತ್ತೆ. ದಿವಸ ರಾತ್ರಿ ಊಟ ಆದಮೇಲೆ ಒಂದು ಲೋಟ ಒಂದು ಲೋಟ ನೀರಿಗೆ ಇದು ಒಂದು ಟೀ ಸ್ಪೂನ್ ಹಾಕಿಬಿಟ್ಟು ಕುದಿಸ್ಬೇಕು. ಒಂದು ನೂರ ಇಪ್ಪತ್ತು ಎಮ್ ಎಲ್ ವಾಟ್ರ್ ಹಾಕಿದರೆ ಅದು ಮೂವತ್ತರಿಂದ ನಲ್ವತ್ತು ಎಮ್ ಎಲ್ ಆಗಬೇಕು. ದಿವಸ ರಾತ್ರಿ ಊಟ ಆದಮೇಲೆ ಒಂದು ಸಾರಿ ತೆಗೆದುಕೊಂಡ್ರೆ ಸಾಕು. ನಿಮ್ಮ ಹೊಟ್ಟೆಯಲ್ಲಿರುವ ಟಾಕ್ಸಿನ್ಸ್ ಎಲ್ಲ ವೇಸ್ಟ್ ಏನಾಗಿರುತ್ತೆ, ದಿವಸ ಇವತ್ತು ತಿಂದಿದ್ದ ಆಹಾರ ನಾಳೆ ಹೋಗಬೇಕು. ಒಂದು ಮ ಒಬ್ಬ ಮನುಷ್ಯ ತಿಂದ ಆಹಾರ ನಾಳೆ ಹೋಗ್ಬೇಕಂದ್ರೆ ಮೂವತ್ತಾರು ಗಂಟೆ ಬೇಕು. ನೀವೇನು ಮಾಡ್ತೀರಾ, ನಲವತ್ತೆಂಟು ಗಂಟೆ, ಒಬ್ಬೊಬ್ರಿಗೆ ಎರಡು ದಿವಸ ಮೂರು ದಿವಸ ಆದರೂ ಮೋಷನ್ ಸರಿಯಾಗಿ ಆಗೋದಿಲ್ಲ. ಅದೇನಾಗುತ್ತೆ, ಈ ಥರ ಧಾತುಗಳಲ್ಲೆಲ್ಲ ಅದು ಹೋಗಿ ಶೇಖರಣೆ ಆಗಿ ನಾನಾ ಥರದ ಸಮಸ್ಯೆಗಳು, ಕಾಯಿಲೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಅದೇ ಅಸ್ಥಿಧಾತುವಲ್ಲಿ ಹೋದರೆ ಅದೇ ಹೇಳ್ತೀನಲ್ಲ, ಆಮ ಅಂತ ಹೇಳ್ತೀವಿ ನಾವು. ಅದೇನಾಗುತ್ತೆ, ಅನ್ಡೈಜೆಸ್ಟೆಡ್ ಫುಡ್, ಡೈಜೆಸ್ಟ್ ಆಗಿರುವಂಥ ಟಾಕ್ಸಿನ್ಸ್ ಹೊರಗಡೆ ಹೋಗಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅಸ್ಥಿಧಾತು ಅಲ್ಲಿ, ಅಸ್ಥಿ ಅಂತ ಹೇಳಿದ್ರೆ ನಿಮ್ಮ ಬೋನ್ಸಲ್ಲೆಲ್ಲ ಶೇಖರಣೆ ಆಗಿ ನಿಮ್ಮ ನಿಮಗೆ ಈವನ್ ಆಮವಾತ, ರಮ ರೊಮ್ಯಾಟಿಡ್ ಆರ್ಥರೈಟಿಸ್ ಅಂತ ಕೂಡ ಬರುತ್ತೆ. ಸೊ ಮಲಬದ್ಧತೆ ಅನ್ನೋದು ಸಾಮಾನ್ಯ ಸಾಧಾರಣವಾದ ಸಮಸ್ಯೆ ಅಲ್ಲ. ನೀವು ಚಿಕ್ಕ ಕ ಚಿಕ್ಕದಿದ್ದಾಗಲೇ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಸರ್ವೇ ರೋಗ ಮಲವಶಃ. ಸೊ ಹಾಗಾಗಿ ನೀವು ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು. ಕಂಪಲ್ಸರಿ ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು. ಕಂಪಲ್ಸರಿ ಒಬ್ಬ ಮನುಷ್ಯ ಆರೋಗ್ಯವಾಗಿರ್ಬೇಕಂತ ಹೇಳಿದ್ರೆ ಕಂಪಲ್ಸರಿ ಸರಿಯಾಗಿ ಇಂಟೇಕ್ ಆಫ್ ಗುಡ್ ವಾಟರ್ ಅಂತ ಹೇಳಿದ್ರೆ ಅವ್ರಿಗೆ ಕರೆಕ್ಟಾಗಿ ನೀರು ಕುಡಿಬೇಕು. ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು. ಸೊ ಹಾಗೆ ನೀವು ಸರಿಯಾದ ಪ್ರಮಾಣದಲ್ಲಿ ಊಟ ಮಾಡಬೇಕು. ನಿಮ್ಮ ಡಯಟ್ ಕೂಡ ಒಂದು ಇನ್ಕ್ಲೂಡ್ ಆಗುತ್ತೆ. ನೀವು ಫೈಬರ್ ರಿಚ್ ಫುಡ್ ಊಟ ಮಾಡಬೇಕು. ಏನಂತ ಹೇಳಿದ್ರೆ ಸೊಪ್ಪು ತರಕಾರಿಗಳ್ನ ಇನ್ಕ್ಲೂಡ್ ಮಾಡ್ಕೋಬೇಕು. ಸೊ ಇವೆಲ್ಲ ಮಾಡೋದ್ರಿಂದ ನೀವು ಈ ಈ ಚೂರ್ಣ ತೆಗೆದುಕೊಳ್ಳೋದ್ರ ಜೊತೆಗೆ ನಿಮ್ಮ ಆಹಾರ ಪದ್ಧತಿ ಹಾಗೂ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯ ಸ್ವಸ್ಥವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಡಾಕ್ಟರ್ ಸುಜ್ಞಾನ ಅಂತ. ನಾನು ಮೂಲತಃ ಆಯುರ್ವೇದ ವೈದ್ಯೆ. ನಾವು ಮೂರು ತಲೆಮಾರುಗಳಿಂದ ಆಯುರ್ವೇದ ಆಯುರ್ವೇದ ಔಷಧನ ಕೊಡ್ತಾ ಬಂದಿದ್ದೇವೆ. ಮೂರು ತಲೆಮಾರುಗಳಿಂದ ನಾವು ಪಾರಂಪರಿಕವಾಗಿ ಆಯುರ್ವೇದ ಔಷಧನ ಕೊಡ್ತಾ ಬಂದಿದ್ದೇವೆ.